ಬಾಳಿನಲ್ಲಿ ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಇಲ್ಲದ ಬದುಕು ಬೇರಿಲ್ಲದ ಮರದಂತೆ. ತನ್ನ ಶಕ್ತಿಯಲ್ಲಿ, ತನ್ನ ಮಾತಿನಲ್ಲಿ, ಕೆಲಸದಲ್ಲಿ, ಪ್ರಪಂಚದ ಒಳ್ಳೆಯತನದಲ್ಲಿ ನಂಬಿಕೆ ಬಾಳಿಗೊಂದು ಸ್ಥಿರತೆಯನ್ನು, ಸೊಬಗನ್ನು ಕೊಡುತ್ತದೆ. ಭಾಗವತದಲ್ಲಿ ಒಂದು ಕತೆ ಇದೆ. ಒಬ್ಬ ಬ್ರಾಹ್ಮಣ ಊರೂರು ಸುತ್ತಿ ಹರಿಕತೆ ಹೇಳುತ್ತಿರುತ್ತಾನೆ. ಒಂದು ದಿನ ಕತೆಯ ನಡುವೆ ಏ ಭಗವಂತನಲ್ಲಿಟ್ಟ ನಂಬಿಕೆ ಯಾವ ಕೆಲಸವನ್ನಾದರೂ ಮಾಡಿಸುತ್ತದೆ, ಎಂಥ ಕೆಲಸವೂ ಅಸಾಧ್ಯವಲ್ಲ, ಆದರೆ ನಂಬಿಕೆ ಬಲವಾಗಿರಬೇಕು ಎಂದು ಒತ್ತಿ ಒತ್ತಿ ಹೇಳಿದರು. ಅದು ತುಂಬಾ ಪ್ರಭಾವ ಬೀರಿತ್ತು. ಕೆಲದಿನಗಳು ಕಳೆದ ಮೇಲೆ ಮಳೆಗಾಲ ಆರಂಭವಾಯಿತು. ಸೋನೆ ಮಳೆ ಹಿಡಿದಾಗ ನದಿಗೆ ಪ್ರವಾಹ ಬಂತು. ಬ್ರಾಹ್ಮಣರಿದ್ದ ಊರಿನ ಎರಡು ಕಡೆ ನದಿ ಹರಿಯುವುದರಿಂದ ಅದು ನಡುಗಡ್ಡೆಯಾಯಿತು. ಪ್ರತಿ ವರ್ಷವೂ ಹೀಗೆ ನದಿ ಇಳಿಯುವವರೆಗೂ ಈ ಊರಿನವರಿಗೆ ಹಾಲು ಮೊಸರು ಬರುವಂತಿಲ್ಲ ಪಾಪ. ಬ್ರಾಹ್ಮಣನು ಒದ್ದಾಡಿಕೊಳ್ಳುತ್ತಿದ್ದನು. ಆದರೆ ಮರುದಿನ ಹಾಲು ಮಾರುವ ಹೆಂಗಸು ಬಂದೇ ಬಿಟ್ಟಳು. ಆರೇ, ನೀನು ಹೇಗೆ ಬಂದೆ? ನದಿ ಉಕ್ಕಿ ಹರಿಯುತ್ತದಲ್ಲ, ದೋಣಿ ಕೂಡ ಇಲ್ಲ ಎಂದು ಕೇಳಿದರು ಬ್ರಾಹ್ಮಣ. ಹೌದು ಸ್ವಾಮಿ, ನದಿ ತುಂಬಾ ಹರಿಯುತ್ತಿದೆ. ಆದರೆ ತಾವೇ ಹೇಳಿದಿರಲ್ಲ, ಭಗವಂತನ ಮೇಲೆ ಪೂರ್ಣ ನಂಬಿಕೆ ಇದ್ದರೆ ಯಾವ ಕೆಲಸವೂ ಅಸಾಧ್ಯವಲ್ಲ ಎಂದು. ಹಾಗೆಯೇ ಭಗವಂತನ ಮೇಲೆ ಭಾರ ಹಾಕಿ ಬಂದು ಬಿಟ್ಟೆ ಎಂದಳು ಆಕೆ. ಬ್ರಾಹ್ಮಣನಿಗೆ ಇನ್ನಿಲ್ಲದ ಕುತೂಹಲ. ಹೌದಮ್ಮ, ದೇವರ ಮೇಲೆ ಭಾರ ಹಾಕಿದ್ದು ಸರಿ, ಆದರೆ ನದಿ ದಾಟಿದ್ದು ಹೇಗೆ? ಆಕೆ ನಕ್ಕು ಹೇಳಿದಳು. ನಾನು ಮಾಡುವುದೇನು ಸ್ವಾಮಿ, ತಲೆ ಮೇಲೆ ಬುಟ್ಟಿ ಇಟ್ಟುಕೊಂಡು ಕಣ್ಣು ಮುಚ್ಚಿ ನಾರಾಯಣ ನಾರಾಯಣ ಎನ್ನುತ್ತಾ ನೀರಿನ ಮೇಲೆ ನಡೆದು ಬಂದು ಬಿಟ್ಟೆ. ಭಗವಂತ ನನ್ನನ್ನು ಮುಳುಗಿಸಲಿಲ್ಲ. ಬ್ರಾಹ್ಮಣನಿಗೆ ನಂಬಲಾಗಲಿಲ್ಲ. ನನಗೆ ಇನ್ನೊಮ್ಮೆ ಅದನ್ನು ತೋರಿಸುತ್ತೀಯಾ ಎಂದರು. ಅದಕ್ಕೇನು ಸ್ವಾಮಿ, ಹೇಗಿದ್ದರೂ ನಾನು ಮರಳಿ ಹೋಗಬೇಕಲ್ಲ, ನೀವು ಬನ್ನಿ ನೋಡಿಯೇ ಎಂದು ಹೊರಟಳು. ಬ್ರಾಹ್ಮಣನು ಹಿಂಬಾಲಿಸಿದರು. ಆಕೆ ನದಿ ತಟ ಸೇರುತ್ತಲೇ ಸೆರಗು ಕಟ್ಟಿ ಕಣ್ಣು ಮುಚ್ಚಿ ನಾರಾಯಣ ನಾರಾಯಣ ಎನ್ನುತ್ತಾ ನಡೆದೇ ಬಿಟ್ಟಳು. ನಾನು ಹೇಳಿದ ಮಾತಿನಲ್ಲಿ ಇಷ್ಟೊಂದು ಶಕ್ತಿ ಇರುವುದಾದರೆ, ಆ ಹೆಂಗಸೆ ಸಾಧಿಸುವುದಾದರೆ ನಾನು ಮಾಡಿ ನೋಡುತ್ತೇನೆ ಎಂದುಕೊಂಡ. ಎದೆ ಡವಡವ ಎನ್ನುತ್ತಿತು. ನಾರಾಯಣ ನಾರಾಯಣ ಎನ್ನುತ್ತಾ ನದಿಯಲ್ಲಿ ಕಾಲಿಟ್ಟರು. ಗುಳುಂ ಎಂದು ಮುಳುಗಿದ. ನಂಬಿಕೆ ಇರಬೇಕು ಎಂದು ಹೇಳುವುದು ಸುಲಭ, ಆ ನಂಬಿಕೆಯನ್ನಿಟ್ಟುಕೊಂಡು ನಡೆಯುವುದು ಕಷ್ಟ.